ಸನ್ಮಾನ್ಯ ಶಾಮನೂರು ಶಿವಶಂಕರಪ್ಪನವರು ಕಾಂಗ್ರೆಸ್ ಪಕ್ಷದ ಅತ್ಯಂತ ಹಿರಿಯ ನಾಯಕರು. ನನಗೆ ಅವರು ಭಾಳ ನಿಕಟವಾಗಿ ಗೊತ್ತು. ಯಾಕೆಂತ ಅವರು ಮೊದಲನೇ ಬಾರಿ ತೊಂಬತ್ನಾಲ್ಕರಲ್ಲಿ, ನಾನು ಮೊದಲನೇ ಬಾರಿ, ಇಬ್ಬರು ಮೊದಲನೇ ಬಾರಿ ಶಾಸಕರಾಗಿ ಒಟ್ಟಿಗೆ ಇದ್ವಿ. ನಾವು ನಾವಿಬ್ಬರು ಒಟ್ಟಿಗೆ ತೊಂಬತ್ತೆಂಟರಲ್ಲಿ ಲೋಕಸಭೆಗೆ ಒಟ್ಟಿಗೆ ಹೋದಂಥವ್ರು. ಸ್ವಲ್ಪ ನೇರ ನುಡಿಯಾದರೂ ಸ್ವಲ್ಪ ಚಾಣಾಕ್ಷ ರಾಜಕಾರಣಿ ಅವರು ಶಿವಶಂಕರಪ್ಪನವರು. ಮೊನ್ನೆ ವೇದಿಕೆಯ ಸೌಜನ್ಯಕ್ಕೋಸ್ಕರ ಮಾತು ಹೇಳುವಾಗ ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಯಾಕಂದರೆ ಅವ್ರು ಬರ್ಬೇಕಾದ್ರೆ ಫ್ಲೈಓವರ್ ನೋಡ್ಕೊಂಬಂದ್ಬಿಟ್ಟವ್ರು, ಬಾಕಿ ಕಡೆ ಜಿಲ್ಲೆಯೊಳಗೆ ಓಡಾಟ ಮಾಡಿಲ್ವಲ್ಲ, ಹಾಗಾಗಿ ನೀವೇ ಧನ್ಯರು ಅಂದಿದ್ದಾರೆ. ಹಾಗಾಗಿ ಅವ್ರನ್ನ ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಅದರ ಅರ್ಥ ಇನ್ನೊಂದು ಕಡೆ ಇದೆ. ಚಾಣಾಕ್ಷ ರಾಜಕಾರಣಿಯವರು ಮೇಲ್ನೋಟಕ್ಕೆ ಅವರು ಅಲ್ಲಿ ಸೇರಿದಂಥ ಒಂದು ಸಾವಿರ ಐನೂರು ಜನಕ್ಕೆ ಕರೆ ಕೊಟ್ಟದ್ದು ಸುದ್ದಿಯಾಗಿದೆ. ತನ್ನ ಮೂಲಕ ಒಂದು ಕೌಂಟರ್ ಎಫೆಕ್ಟ್ ಆಗುವಂಥ ಒಂದು ಚಾಣಾಕ್ಷತನೆಯನ್ನು ತೋರಿಸಿದ್ದಾರೆ ಅವರು. ಯಾರು ವೀರಶೈವ ಲಿಂಗಾಯತರ ಅಲ್ಲವೋ ಅವರೆಲ್ಲರೂ ನೀವು ಒಗ್ಗಟ್ಟಾಗಿ ಅನ್ನುವಂಥ ಅಪ್ರತ್ಯಕ್ಷವಾದ ಸಂಘಟನೆಯ ಕೆಲಸವನ್ನು ಮಾಡಿಕೊಟ್ಟಂಗಾಗಿದೆ. ಜಿಲ್ಲೆಯೊಳಗೆ ಆ ಹೇಳಿಕೆ ಬಂದ ನಂತರ ವೀರಶೈವ ಲಿಂಗಾಯತರಲ್ಲದೆ ಇರತಕ್ಕಂಥ ಇತರೆ ಹಿಂದುಳಿದ ಸಮೂಹಗಳು ಅತ್ಯಂತ ಜಾಗೃತವಾಗಿವೆ. ಓಹೋ, ಈ ಥರವೂ ಆಗಬಹುದೇ ಅನ್ನುವಂಥ ಪ್ರಶ್ನೆ ಅವ್ರ ಮುಂದೆ ಬಂದಿದೆ. ಹಾಗಾಗಿ ಆ ಹೇಳಿಕೆಯಿಂದ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಿಗೆ ಲಾಭ ಆಗಿದೆ ಹೊರತು ಸನ್ಮಾನ್ಯ ರಾಘವೇಂದ್ರ ಅವರು ಖುಷಿಯಿಂದ welcome ಮಾಡಿದ ರೀತಿ ಅಥವಾ ಸನ್ಮಾನ್ಯ ಯಡಿಯೂರಪ್ಪನವರು ಹೇಳಿದ ರೀತಿ ಇದು ಬಿ ಜೆ ಪಿಗೇನು ಲಾಭ ಆಗಿಲ್ಲ. ಮೇಲ್ಮಟ್ಟದಲ್ಲಿ ಕಾರ್ಯಕರ್ತರಿಗೆ ಗೊಂದಲ ಅನಿಸಿದ್ರು ಕೂಡ ರಾಜಕೀಯದ ಆಂತರ್ಯದ ಹೊಡೆತ ಬಿ ಜೆ ಪಿಗೆ ಕೊಟ್ಟಿದ್ದಾರೆ. ಬೇರೆ ಎಲ್ಲ ಸಮೂಹವನ್ನು, ಲಿಂಗಾಯತರೇತರನ್ನು ಒಗ್ಗೂಡಿಸಿ ಹೋಗಿದ್ದಾರೆ. ಈ ಜಿಲ್ಲೆಯಲ್ಲಿ ಏನು ಬೇಕಾದ್ರೂ ಆಗ್ಬಿಡ್ಬೋದು ಅನ್ನೋಂಥದ್ದು. ಹಾಗಾಗಿ ಇದ್ದಕ್ಕಿದ್ದಂತೆಯೇ ಇಡೀ ಜಿಲ್ಲೆಯೊಳಗೆ ಸಂಚಲನ ಪ್ರಾರಂಭ ಆಗಿದೆ. ಕಾಂಗ್ರೆಸ್ ಮತದಾರರ ಮಧ್ಯೆ, ಕಾರ್ಯಕರ್ತರ ಮಧ್ಯೆ ಹಾಗೂ ಹಿಂದುಳಿದ ವರ್ಗಗಳ ಮಧ್ಯೆ ಒಂದು ಸಂಚಲನ ಪ್ರಾರಂಭ ಆಗಿದೆ. ತಮ್ಮಷ್ಟಕ್ಕೆ ತಾವೇ ಸ್ವಯಂ ಚಾಲಿತರಾಗಿ ಸಂಘಟಿತರಾಗುತ್ತಾ ಇರುವಂಥದ್ದು ಕಾಂಗ್ರೆಸ್ಸಿಗೆ ಅಡ್ವಾಂಟೇಜ್ ಆಗಿದೆ.